ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆಶ್ವಯುಜ ಮಾಸದಲ್ಲಿ ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿಗೆ ವಕ್ರತುಂಡ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ಹಾಗಾಗಿ ಈ ಬಾರಿ ಈ ಒಂದು ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಯಾವ ದಿನ ಮಾಡಿಕೊಳ್ಬೇಕು ಮತ್ತು ವಿಶೇಷವಾಗಿ ಯಾರು ಹೊಸದಾಗಿ ಸಂಕಷ್ಟಹರ ಚತುರ್ಥಿಯ ಮಾಹಿತಿಯನ್ನು ನೋಡ್ತಿದ್ದೀರಾ ಅವರು ಯಾವ ರೀತಿ ಗಣಪತಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿಕೊಳ್ಬೇಕು ಅದನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಮತ್ತು ಚಂದ್ರೋದಯದ ಸಮಯವೇನು, ಈ ಎಲ್ಲ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಇದ್ರ ಜೊತೆಗೆ ಈ ಒಂದು ಸಂಕಷ್ಟಹರ ಚತುರ್ಥಿಯ ವ್ರತಕಥೆ ಏನಿದೆ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ನಾವು ಈ ಬಾರಿ ವಕ್ರತುಂಡ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ, ಇದರ ಜೊತೆಗೆ ಉತ್ತಮ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಿ. ಇನ್ನು ಉತ್ತರ ಭಾರತದ ಕಡೆ ಕರ್ವಾ ಚೌತ್ ಅಂತ ಹೇಳಿ ವಿಶೇಷವಾಗಿ ಆಚರಣೆಯನ್ನು ಕೂಡ ಮಾಡಲಾಗುತ್ತೆ. ಯಾಕಂದರೆ ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಸೌಭಾಗ್ಯ ಪ್ರಾಪ್ತಿಗಾಗಿ ಮಾಡುವಂಥ ಒಂದು ಆಚರಣೆಯಾಗಿದೆ. ಹಾಗಾಗಿ ಸಂಪೂರ್ಣ ಉಪವಾಸವನ್ನು ಇದ್ದು ಮುತ್ತೈದೆಯರು ಸುಮಂಗಲಿಯರು ಉಪವಾಸದ ಆಚರಣೆಯನ್ನು ಮಾಡಿ ನಂತರ ಚಂದ್ರದರ್ಶನವನ್ನು ಮಾಡಿ ಉಪವಾಸವನ್ನು ಮುರಿಯುವಂಥದ್ದಿರುತ್ತೆ. ಇನ್ನು ನಾವು ಸಂಕಷ್ಟಹರ ಗಣಪತಿಯ ಒಂದು ಆಚರಣೆಯನ್ನು ಮಾಡೋದ್ರಿಂದ ಯಾವ ಒಂದು ಸಮಯ ಮತ್ತು ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನೋಡಿದಾಗ, ಪಂಚಾಂಗದ ಪ್ರಕಾರ ನಾಳೆ ದಿನ ಅಂದರೆ ಅಕ್ಟೋಬರ್ 10ನೇ ತಾರೀಕು ನಾವು ಶುಕ್ರವಾರ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ಅವತ್ತಿನ ದಿನ ವಿಶೇಷವಾಗಿ ಚಂದ್ರದರ್ಶನವನ್ನು ನೋಡಿದಾಗ ರಾತ್ರಿ 8:55 ಚಂದ್ರದರ್ಶನ ಕೂಡ ಇದೆ. ಹಾಗಾಗಿ ಸಂಪೂರ್ಣವಾಗಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಬೆಳಗ್ಗೆ ಉಪವಾಸವನ್ನು ಪ್ರಾರಂಭ ಮಾಡಿ, ಅದಕ್ಕೂ ಮುಂಚೆ ಕುಲದೇವರಿಗೆ ಹಾಗೆ ಮನೆ ದೇವರಿಗೆ ನಿಮ್ಮ ಇಷ್ಟ ದೇವರಿಗೆ ಗುರುಗಳಿಗೆ ಸ್ಮರಣೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣಪತಿಯಲ್ಲೂ ಕೂಡ ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಅಂದರೆ ಬೆಳಗ್ಗೆ ಇವತ್ತು ಉಪವಾಸವನ್ನು ಅಂದರೆ ವಕ್ರತುಂಡ ಸಂಕಷ್ಟಹರ ಚತುರ್ಥಿ ಪ್ರಯುಕ್ತವಾಗಿ ಉಪವಾಸದ ಆಚರಣೆಯನ್ನು ನಾನು ಕೈಗೊಳ್ತಿದ್ದೀನಿ ಅಂತ ಹೇಳಿ ನೀವು ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಉಪವಾಸವನ್ನು ಪ್ರಾರಂಭವನ್ನು ಮಾಡಬೇಕು. ಇನ್ನು ಯಾರಿಗೆ ಸಂಜೆ ಪೂಜೆ ಮಾಡಲಿಕ್ಕೆ ಸಮಯ ಆಗಲ್ಲ ಅನ್ನೋರು ಬೆಳಗ್ಗೆ ಪೂಜೆಯನ್ನು ಮಾಡ್ಬೋದಾ ಅಂದರೆ ಅದಕ್ಕೂ ಕೂಡ ಮುಹೂರ್ತ ಮತ್ತು ಸಮಯವನ್ನು ತಿಳಿಸ್ಕೊಡ್ಲಾಗುತ್ತೆ. ನೀವು ಆ ಸಮಯದಲ್ಲಿ ಗಣಪತಿಗೆ ಪೂಜೆಯನ್ನು ಮಾಡ್ಬೋದು. ಆದರೆ ವಿಶೇಷ ಪೂಜೆ ಅಂದರೆ ಅದು ಸಂಜೆ ಹೊತ್ತಲ್ಲಿ. ಯಾರಿಗೆ ಸಾಧ್ಯ ಆಗಲ್ಲ ಅಂಥವರು ಸಂಜೆ ವೇಳೆ ಬಂದು ಮತ್ತೊಮ್ಮೆ ಕೈಕಾಲು ಮುಖ ತೊಳೆದು ಒಗದ ಬಟ್ಟೆಯನ್ನು ಧಾರಣೆಯನ್ನು ಮಾಡಿ ಮತ್ತೊಮ್ಮೆ ಗಣೇಶನಿಗೆ ಪೂಜೆಯನ್ನು ಮಾಡಿ ಚಂದ್ರ ದರ್ಶನವನ್ನು ಮಾಡಿ, ಅಥವಾ ಒಂದು ಗಣೇಶನ ದೇವಸ್ಥಾನಕ್ಕಾದರೂ ಭೇಟಿ ಕೊಡೋದಾಗಿರ್ಬೋದು, ಗರಿಕೆಯನ್ನು ಕೊಡೋದಾಗಿರ್ಬೋದು, ದಾಸವಾಳದ ಹೂವನ್ನು ಕೊಡೋದಾಗಿರ್ಬೋದು, ಈ ರೀತಿಯ ಆಚರಣೆಯನ್ನು ಕೂಡ ಮಾಡ್ಕೊಳ್ಬಹುದು. ಅಂದರೆ ಯಾರಿಗೆ ಸಾಧ್ಯ ಆಗಲ್ಲ ಅಂಥವ್ರಿಗೆ ಮಾತ್ರ, ಅಥವಾ ಸಾಧ್ಯ ಆಗುತ್ತೆ ಅಂತಂದವರು ನೀವು ಈ ರೀತಿಯಲ್ಲಿ ಅಂದರೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ವಿಶೇಷವಾಗಿ ನಾಳೆ ದಿನ ಪ್ರಾರ್ಥನೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗಾಗಿ ಸಾಧ್ಯ ಆದವರು ಮಾಡಿ. ಇನ್ನು ಮುಹೂರ್ತವನ್ನು ನೋಡೋಣ.
ಬೆಳಗ್ಗೆ 6:13 6:45 ಕೂಡ ಸಮಯ ಇರುತ್ತೆ. ಈ ಒಂದು ಸಮಯದಲ್ಲಿ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿ ಉಪವಾಸದ ಸಂಕಲ್ಪವನ್ನು ತೆಗೆದುಕೊಳ್ಬಹುದು, ಹಾಗೆ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನು ಯಾರಿಗೆ ಈ ಸಮಯದಲ್ಲಿ ಸಾಧ್ಯ ಆಗಿಲ್ಲ ಅವರು 8:51 11 ಗಂಟೆವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಸಂಜೆ ಹೊತ್ತಲ್ಲಿ ಯಾರು ಗಣಪತಿಗೆ ಪೂಜೆಯನ್ನು ಮಾಡೋರಿದ್ರೆ ಸಂಜೆ ಶುಭ ಮುಹೂರ್ತ ಅಂತ ನೋಡಿದಾಗ 6:27 7:38 ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ಗಣಪತಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡ್ಕೊಳ್ಬೋದು. ಸಾಧ್ಯ ಆಗಲಿಲ್ಲ ಅಂದರೆ ಮತ್ತೊಂದು ಮುಹೂರ್ತ ಅಂದರೆ ರಾತ್ರಿ 8:15 10 ಗಂಟೆ ಸಮಯದವರೆಗೂ ಕೂಡ ಒಂದು ಸಮಯ ಇರುತ್ತೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡಿ ಚಂದ್ರ ದರ್ಶನವನ್ನು ಮಾಡಿ ಹಾಗೆ ಗಣಪತಿ ಮತ್ತು ಚಂದ್ರದೇವನಿಗೆ ಅರ್ಘ್ಯವನ್ನು ಕೂಡ ಕೊಡಬಹುದು. ಇದಿಷ್ಟು ಕೂಡ ಪೂಜೆಯ ಒಂದು ಶುಭ ಮುಹೂರ್ತ ಆಯಿತು. ಈಗ ಯಾರು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ತೀರಾ ಅಂಥವರಿಗೆ ಷೋಡಶೋಪಚಾರ ಪೂಜೆಯ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ಲಾಗುತ್ತೆ. ಆ ಮಾಹಿತಿಯನ್ನು ನೋಡಿ ನೀವು ಆಚರಣೆಯನ್ನು ಮಾಡಬಹುದು. ಇನ್ನು ಯಾರು ವ್ರತಕಥೆಯನ್ನು ಕೇಳಬೇಕು, ಯಾಕಂದರೆ ಯಾವುದೇ ಒಂದು ಆಚರಣೆಗಳನ್ನು ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ವ್ರತಕಥೆಗಳನ್ನು ಕೇಳಿದ್ರೆ ಪೂಜೆ ಮಾಡಿದಷ್ಟೇ ಫಲವನ್ನು ಪಡಿಬೋದು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ದಿನ ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಪ್ರತಿಯೊಬ್ಬರು ಕೂಡ ಮಾಡಿ, ಯಾಕಂದರೆ ಸೌಭಾಗ್ಯ ಪ್ರಾಪ್ತಿಗಾಗಿ ಮತ್ತು ಸಂತಾನದ ಒಂದು ಉತ್ತಮ ಸಂತಾನಕ್ಕಾಗಿ ಆಚರಣೆಯನ್ನು ಮಾಡೋದಿರುತ್ತೆ. ಇನ್ನು ಪೂಜೆ ಪ್ರಾರಂಭಕ್ಕೂ ಮುನ್ನ ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು.
ಪೂರ್ವೋಕ್ತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಸರ್ವಸಂಕಟ ನಿವೃತ್ತಿದ್ವಾರ ಸಕಲ ಕಾರ್ಯಸಿದ್ಧ್ಯರ್ಥಂ ಆಶ್ವಯುಜ ಮಾಸೆ ಕೃಷ್ಣ ಚತುರ್ಥ್ಯಾಂ ಶುಭತಿಥೌ ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ ವಕ್ರತುಂಡ ಸಂಕಷ್ಟಹರ ಚತುರ್ಥಿ ಪೂಜಾ ಕರಿಷ್ಯೆ ಅಂತ ಹೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣಪತಿಯನ್ನೆಲ್ಲ ಇಟ್ಟು ರೆಡಿ ಮಾಡ್ಕೊಂಡಿರ್ತೀರ. ಹಾಗೆ ದೀಪವನ್ನು ಮೊದಲು ಹಚ್ಚಿಕೊಂಡು ನಂತರನೇ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಕಲಶ ಪೂಜೆ ಅಂದರೆ ಒಂದು ಕಲಶದಲ್ಲಿ ನೀರನ್ನು ತುಂಬಿಟ್ಕೊಂಡು ಇದನ್ನು ಅಂದರೆ ಗಣಪತಿ ಪೂಜೆಗೆ ಬಳಸ್ಕೊಳ್ಬೇಕು. ಹಾಗಾಗಿ ಒಂದು ಕಲಶದಲ್ಲಿ ನೀರನ್ನು ತುಂಬಿಟ್ಕೊಂಡು ತದಂಗ ಕಲಶ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ಕಲಶದ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ಅದರ ಮೇಲೆ ಕೈಯಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀವು ಮೊದಲು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಧ್ಯಾನವನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಒಟ್ಟಿನಲ್ಲಿ ಗಣೇಶನನ್ನು ಮೊದಲು ಧ್ಯಾನವನ್ನು ಮಾಡಿಕೊಂಡು ನಂತರ ಗಣೇಶನನ್ನು ಆವಾಹನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಓಂ ಶ್ರೀ ಮಹಾಗಣಪತೇ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಗಣಪತಿ ಇರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ನಂತರ ಆಸನಂ ಸಮರ್ಪಯಾಮಿ, ಓಂ ಶ್ರೀ ಮಹಾಗಣಪತೇ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಪೀಠಕ್ಕೆ ಅಕ್ಷತೆಯನ್ನು ಹಾಕಬೇಕಾಗತ್ತೆ. ನಂತರ ಓಂ ಶ್ರೀ ವಕ್ರತುಂಡ ಮಹಾಗಣಪತೇ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೀವು ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಗಣೇಶನಿಗೆ ತೋರಿಸಿ ಕೆಳಗಡೆ ಬಟ್ಲಲ್ಲಿ ಹಾಕಬೇಕು. ಪುನಃ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಮಹಾಗಣಪತೇ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆ ನೀರು ತೋರಿಸಿ ಬಟ್ಲಲ್ಲಿ ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತೇ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಒಂದು ಉದ್ಧರಣೆ ನೀರು ತೋರಿಸಿ ಬಟ್ಲಲ್ಲಿ ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತೇ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪಂಚಾಮೃತವನ್ನು ಎಲ್ಲ ರೆಡಿ ಮಾಡಿಟ್ಕೊಂಡು ಒಂದು ಹೂವನ್ನು ಅದ್ದಿ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು. ಅದರ ನಂತರ ಕಲಶದಲ್ಲಿ ಹೂವನ್ನು ತೆಗೆದುಕೊಂಡು ನೀರನ್ನು ಅದ್ದು ಓಂ ಶ್ರೀ ಮಹಾಗಣಪತೇ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಅದರ ನಂತರ ಓಂ ಶ್ರೀ ಮಹಾಗಣಪತೇ ನಮಃ ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ 21 + 2 ಗೆಜ್ಜೆ ವಸ್ತ್ರವನ್ನು ಗಣೇಶನಿಗೆ ಏರಿಸ್ಕೊಳ್ಬೇಕು. ನಂತರ ಓಂ ಶ್ರೀ ಮಹಾಗಣಪತೇ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಹಚ್ಚಬೇಕು. ಅದರ ನಂತರ ಓಂ ಶ್ರೀ ಮಹಾಗಣಪತೇ ನಮಃ ಹರಿದ್ರಾ ಕುಂಕುಮಂ ಸಮರ್ಪಯಾಮಿ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಹಾಕಬೇಕು. ನಂತರ ಓಂ ಶ್ರೀ ಮಹಾಗಣಪತೇ ನಮಃ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಓಂ ಶ್ರೀ ಮಹಾಗಣಪತೇ ನಮಃ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಗರಿಕೆ, ಕೆಂಪು ಹೂವು ಹಾಗೆ ಎಕ್ಕದ ಹೂವು ಸಿಕ್ಕಿದ್ರೆ ಇನ್ನೂ ಶ್ರೇಷ್ಠ. ನಿಮ್ಮ ಹತ್ರ ಯಾವ ಹೂವಿರುತ್ತೆ ಆ ಹೂವೆಲ್ಲವನ್ನು ಕೂಡ ಗಣೇಶನಿಗೆ ಅರ್ಪಣೆಯನ್ನು ಮಾಡ್ಕೊಳ್ಬೇಕು. ನಂತರ ಗಣಪತಿಗೆ ಅಷ್ಟೋತ್ತರವನ್ನು ಮಾಡಬೇಕಾಗುತ್ತೆ. ಹೂವಿದ್ರೆ ಹೂವಲ್ಲಿ ಪುಷ್ಪ ಅಷ್ಟೋತ್ತರ ಸಮರ್ಪಯಾಮಿ ಅಂತ ಹೇಳಿ ಹೂವನ್ನು ಹಾಕ್ಕೊಂಡು ಹೇಳ್ಕೊಳ್ಬೋದು. ಅಥವಾ ದೂರ್ವ ಅಂದರೆ ಗರಿಕೆ ಇದ್ದರೆ ಅದನ್ನು ಕೂಡ ಗಣೇಶನಿಗೆ ನೀವು ಅಷ್ಟೋತ್ತರವನ್ನು ಹೇಳ್ತಾ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ಧೂಪಂ ಅಂದರೆ ಏನೇ ನೀವು ಹೇಳೋಕ್ಕೂ ಮುಂಚೆ ಓಂ ಶ್ರೀ ಮಹಾಗಣಪತೇ ನಮಃ ಧೂಪಂ ಸಮರ್ಪಯಾಮಿ. ಧೂಪ ಆದಮೇಲೆ ದೀಪವನ್ನು ತೋರಿಸ್ಬೇಕು. ಓಂ ಶ್ರೀ ಮಹಾಗಣಪತೇ ನಮಃ ದೀಪಂ ಸಮರ್ಪಯಾಮಿ ಅಥವಾ ದೀಪಂ ದರ್ಶಯಾಮಿ ಅಂತ ಹೇಳಬೇಕು. ನಂತರ ನೈವೇದ್ಯ ಇರುತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೈವೇದ್ಯವನ್ನು ಮಾಡಿ ವಿಘ್ನೇಶ್ವರನಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಬಹಳ ಮುಖ್ಯವಾಗಿ ಕಡಲೆಕಾಳು ಹುಸ್ಲಿ ಆಗಿರ್ಬೋದು ಅಥವಾ ಪಂಚಕಜ್ಜಾಯ ಆಗಿರ್ಬೋದು ಅಥವಾ ಗಣೇಶನಿಗೆ ಮೋದಕ ಆಗಿರ್ಬೋದು ಅಥವಾ ಕರ್ಜಿಕಾಯಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ಮಾಡಿ ದೇವರಿಗೆ ಸಮರ್ಪಣೆಯನ್ನು ಮಾಡಬಹುದು. ನಂತರ ಎಲೆ ಅಡಿಕೆ ಹಾಗೆ ನೀವು ಏನು ಅಂದರೆ ಬಾಳೆಹಣ್ಣು, ಎಲೆ ಅಡಿಕೆ ಕಾಯಿನ ಇಟ್ಕೊಂಡಿರ್ತೀರ, ಅದನ್ನು ಕದಳಿ ಫಲ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ಹಣ್ಣು ಕಾಯನ್ನು ನೈವೇದ್ಯವನ್ನು ಮಾಡಬೇಕು. ನಂತರ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕರ್ಪೂರ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದ ಆರತಿಯನ್ನು ಗಣೇಶನಿಗೆ ಮಾಡಬೇಕು.
ನಂತರ ಗಣೇಶನಿಗೆ ಪ್ರದಕ್ಷಿಣಾ ನಮಸ್ಕಾರ, 21 ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಮಸ್ಕಾರವನ್ನು ಮಾಡಿದ ನಂತರ ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡಿದು ಹಾಗೆ ಗರಿಕೆಯನ್ನು ಕೂಡ ಕೈಯಲ್ಲಿ ಹಿಡಿದು ಸ್ವಾಮಿಗೆ ಅಂದರೆ ಗಣೇಶನಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನೀವು ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾಗುತ್ತೆ. ನಂತರ ಗಣೇಶನಿಗೆ ಹಾಗೆ ಚಂದ್ರದೇವರಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ಅರ್ಘ್ಯವನ್ನು ಹೇಗೆ ಕೊಡಬೇಕು, ಹಾಗೆ ಯಾವ ಸ್ತೋತ್ರವನ್ನು ಹೇಳಿ ಅರ್ಘ್ಯ ಮಂತ್ರವನ್ನು ಹೇಳಿ ಕೊಡಬೇಕು ಅಂತ ನಾನು ಈಗಾಗಲೇ ಆ ವಿಡಿಯೋನ ಕೂಡ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ. ಜೊತೆಗೆ ವಿಡಿಯೋ ಕೊನೆಯಲ್ಲೂ ಕೂಡ ಅದರ ಮಾಹಿತಿ ಬರುತ್ತೆ. ದಯವಿಟ್ಟು ನೀವು ಅದನ್ನು ಕ್ಲಿಕ್ ಮಾಡಿ ಮಾಹಿತಿಯನ್ನು ನೋಡ್ಬೋದು. ಇನ್ನು ಅರ್ಘ್ಯವನ್ನು ಕೊಟ್ಟ ನಂತರ ಕ್ಷಮಾಪಣೆಯನ್ನು ದೇವರಲ್ಲಿ ಕೇಳಬೇಕು. ಅಂದರೆ ನನ್ನ ಪೂಜೆಯಲ್ಲಿ ಯಾವುದೇ ಒಂದು ತಪ್ಪುಗಳಾಗಿದ್ರೂ ಕೂಡ ಅದೆಲ್ಲವನ್ನು ಕೂಡ ಕ್ಷಮೆ ಮಾಡು ಅಂತ ಹೇಳಿ ನೀವು ಗಣಪತಿಗೆ ಒಂದು ಕ್ಷಮಾಪಣೆಯನ್ನು ಕೇಳ್ಕೊಳ್ಬೇಕಾಗತ್ತೆ. ನಂತರ ಅಕ್ಷತೆ ಹೂವನ್ನು ಕೈಲಿಡಿದು ಗಣೇಶನಿಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ವ್ರತಕಥಾ ವಿಚಾರಕ್ಕೆ ಬಂದರೆ ವಕ್ರತುಂಡ ಸಂಕಷ್ಟಹರ ಗಣೇಶ ಚತುರ್ಥಿಯ ವ್ರತಕಥೆಯು ದಂತಕಥೆಯ ಪ್ರಕಾರ ವೃತಾಸುರ ಎಂಬ ರಾಕ್ಷಸನು ವಾಸಿಸ್ತಿರ್ತಾನೆ. ಅವನು ಎಷ್ಟು ವಿನಾಶಕಾರಿಯಾಗಿ ಬೆಳೆದಿರ್ತಾನೆ ಅಂದರೆ ದೇವತೆಗಳು ಹಾಗೆ ಭೂಲೋಕ, ಸ್ವರ್ಗಲೋಕ, ಸೃಷ್ಟಿಗಳಿಗೆ ಭಾರಿ ಹಾನಿಯನ್ನುಂಟು ಮಾಡ್ತಿರ್ತಾನೆ. ಆದ್ದರಿಂದ ಸಂಪೂರ್ಣ ವಿನಾಶದ ಭಯದಿಂದ ಇಂದ್ರನ ನೇತೃತ್ವದಲ್ಲಿ ದೇವತೆಗಳು ಸಹಾಯಕ್ಕಾಗಿ ಭಗವಾನ್ ವಿಷ್ಣುವಿನ ಬಳಿಗೆ ಧಾವಿಸ್ತಾರೆ. ಅವರ ದುಃಖವನ್ನು ಕೊನೆಗೊಳಿಸೋಕೆ ಭಗವಾನ್ ವಿಷ್ಣು ದೇವರು ರಾಕ್ಷಸನು ಅಂದರೆ ಅವನ ಕುಲದ ಜೊತೆಗೆ ಸಮುದ್ರದ ಮಧ್ಯಭಾಗದಲ್ಲಿ ವಾಸಿಸ್ತಿದ್ದಾನೆ ಅಂತ ತಿಳ್ಕೊತಾರೆ. ಆ ರಾಕ್ಷಸರು ಮತ್ತು ಆ ರಾಕ್ಷಸ ಕುಲದ ಎಲ್ಲರೂ ಕೂಡ ಬ್ರಹ್ಮದೇವನಿಂದ ವರವನ್ನು ಪಡೆದುಕೊಂಡಿರ್ತಾರೆ. ಅಂದರೆ ಯಾವುದೇ ದೇವತೆಗಳ ಕೈಯಲ್ಲಿ ನಮಗೆ ಸಾವು ಆಗಬಾರ್ದು, ನಮ್ಮನ್ನು ರಕ್ಷಿಸಬೇಕು ಅಂತ ಹೇಳಿ ಬ್ರಹ್ಮದೇವರಿಂದ ವರವನ್ನು ಪಡೆದುಕೊಂಡಿರ್ತಾರೆ. ಹಾಗಾಗಿ ದೇವರುಗಳು ಸಮುದ್ರದಲ್ಲಿನ ಎಲ್ಲ ನೀರನ್ನು ಕುಡಿಯಬಲ್ಲಂತಹ ಅಗಸ್ತ್ಯ ಮುನಿಯಿಂದ ಸಹಾಯವನ್ನು ಪಡಿಬೇಕು ಅಂತ ಭಗವಾನ್ ವಿಷ್ಣು ದೇವರು ಸಲಹೆಯನ್ನು ನೀಡ್ತಾರೆ. ವಿಷ್ಣು ದೇವರ ಸೂಚನೆಯಂತೆ ದೇವತೆಗಳು ತೀವ್ರ ತಪಸ್ಸನ್ನು ಮಾಡಿದ ನಂತರ ಮುನಿಯು ಸಹಾಯವನ್ನು ಕೋರ್ತಾರೆ. ಅವರ ಕಷ್ಟವನ್ನು ತಿಳಿದ ನಂತರ ಅಗಸ್ತ್ಯ ಮುನಿಗಳು ಅವರನ್ನು ಸಮಾಧಾನವನ್ನು ಪಡಿಸಿ ಮತ್ತು ಚಿಂತಿಸಬೇಡಿ ಅಂತ ಹೇಳ್ತಾರೆ. ಅದಾಗಿನೂ ಕೂಡ ಅವರನ್ನು ದೇವಲೋಕಕ್ಕೆ ಕಳುಹಿಸಿದ ನಂತರ ಋಷಿಯು ಇಡೀ ಸಾಗರವನ್ನು ಹೇಗೆ ಕುಡಿಯಬಹುದು ಅಂತ ಆಶ್ಚರ್ಯವನ್ನು ಕೂಡ ಪಡ್ತಾರೆ. ಆದ್ದರಿಂದ ಅವರು ಮೊದಲಿಗೆ ಗಣೇಶನನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ ಮತ್ತು ಸಂಕಷ್ಟಹರ ಚತುರ್ಥಿಯ ದಿನದಂದು ವಕ್ರತುಂಡ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. 3 ತಿಂಗಳುಗಳ ಕಾಲ ತಪಸ್ಸು ಮಾಡಿದ ನಂತರ ಅಗಸ್ತ್ಯ ಮುನಿಗಳು ಸಾಗರದಲ್ಲಿರುವಂಥ ಎಲ್ಲ ನೀರನ್ನು ಕುಡಿದು ಪೂರ್ತಿ ಸಾಗರವನ್ನು ಬರಿದಾಗಿಸಿ ಒಣಗಿಸ್ಬಿಡ್ತಾರೆ. ಇದರ ಪರಿಣಾಮವಾಗಿ ರಾಕ್ಷಸರು ನಿರಾಶ್ರಿತರಾಗ್ತಾರೆ ಮತ್ತು ಅವರೆಲ್ಲರೂ ಕೂಡ ಶಕ್ತಿಹೀನರಾಗ್ತಾರೆ. ಈ ಒಂದು ವ್ರತಕಥೆಯನ್ನು ಶ್ರೀಕೃಷ್ಣ ಪರಮಾತ್ಮನು ಕೂಡ ಪಾಂಡವ ರಾಜ ಯುಧಿಷ್ಠಿರನು ತನ್ನ ಶತ್ರುಗಳನ್ನು ಹೇಗೆ ಸೋಲಿಸಬೇಕು ಅಂತ ಹೇಳಿ ಈ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಚರಣೆಯನ್ನು ಮಾಡಿ ನಂತರ ನೀನು ಒಂದು ಸೋಲಿಸು ಅಂತ ಹೇಳಿ ಅವನಿಗೂ ಕೂಡ ಸೂಚನೆಯನ್ನು ಕೊಡ್ತಾರೆ. ಹಾಗಾಗಿ ಇದು ಈ ವಕ್ರತುಂಡ ಸಂಕಷ್ಟಹರ ಚತುರ್ಥಿಯ ವ್ರತಕಥೆ ಆಯಿತು. ಇನ್ನು ಯಾವ ಸ್ತೋತ್ರವನ್ನು ಹೇಳ್ಕೊಳ್ಬೇಕು, ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು ಅಂದರೆ ಗಣೇಶನ ಯಾವುದೇ ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಅದರಲ್ಲೂ ವಕ್ರತುಂಡ ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ 21 ಬಾರಿ ಈ ಒಂದು ಮಂತ್ರವನ್ನು, ಸರಳವಾಗಿರುವಂಥ ಮಂತ್ರವನ್ನು ಕೂಡ ಪಠಣೆಯನ್ನು ಮಾಡಿ ವಿಘ್ನೇಶ್ವರನಿಗೆ ನಮಸ್ಕಾರವನ್ನು ಮಾಡಬಹುದು. ಜೊತೆಗೆ ತಪ್ಪದೇ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬೇಕು. ಅದರ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ನಾನು ಈಗಾಗಲೇ ನೀಡಿದ್ದೀನಿ. ಹಾಗಾಗಿ ಅದರ ಲಿಂಕ್ ಕೂಡ ಈ ವಿಡಿಯೋ ಕೊನೆಯಲ್ಲಿ ಬರುತ್ತೆ, ನೀವು ನೋಡಬಹುದು. ಇನ್ನು ಸರಳವಾಗಿ ಓಂ ವಕ್ರತುಂಡಾಯ ಹುಂ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಂಡ್ರೆ, ಅಂದರೆ 108 ಬಾರಿ ಮಂತ್ರ ಜಪವನ್ನು ಮಾಡೋದ್ರಿಂದ ಅದ್ಭುತವಾದಂಥ ನಿಮಗೆ ಲಾಭ ಸಿಗುತ್ತೆ. ಹಾಗಾಗಿ ಈ ಒಂದು ವಕ್ರತುಂಡ ಸಂಕಷ್ಟಹರ ಚತುರ್ಥಿಯಂದು ಈ ಒಂದು ಸರಳ ಮಂತ್ರವನ್ನು ಪಠಣೆಯನ್ನು ಮಾಡಬಹುದು. ಇನ್ನು ಗಣೇಶನ ಯಾವುದೇ ಮಂತ್ರ ಆಗಲಿ ಅಥವಾ ಗಣೇಶನ ನಾಮಗಳನ್ನು ಪಠಣೆ ಮಾಡೋದ್ರಿಂದ ವಿಘ್ನೇಶ್ವರನ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗಿದ್ರೆ ಸಂಪೂರ್ಣವಾಗಿ ವಕ್ರತುಂಡ ಸಂಕಷ್ಟಹರ ಚತುರ್ಥಿಯ ವ್ರತವಿಧಾನ ಆಗಿರ್ಬೋದು ಮತ್ತು ಮಹತ್ವ, ಪೂಜಾ ವಿಧಾನ ಮತ್ತು ಸರಳವಾಗಿ ಯಾವ ಮಂತ್ರ ಶ್ಲೋಕವನ್ನು ಹೇಳ್ಕೊಳ್ಬಹುದು ಎಲ್ಲದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.